ನಾನು ಹೇಳೋದು ಏನು, ಒಂದೇ ಮಾತು ಏನಂದರೆ, ಯಾರಿಗೂ ಈ ಥರ ಆಗಬಾರ್ದು. ಎಲ್ಲ ಮಕ್ಕಳು, ಎಲ್ಲ ಮನೆಯಲ್ಲಿ ಮಕ್ಕಳಿದ್ದಾರೆ, ನನಗೂ ಮಕ್ಕಳಿದ್ದಾರೆ, ಎಲ್ಲರಿಗೂ ಇದ್ದಾರೆ. ದಯವಿಟ್ಟು ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ನನಗೇನು ಇಷ್ಟಪಡ್ತಾ ಇದೆ ಅಂದರೆ, ಇದು ಸ್ಲಮ್ ಏರಿಯಾನಲ್ಲಿ ತುಂಬ ಜಾಗ ನಡೀತಾ ಇದೆ ಏನು ಈ ಥರ ಅನಾಹುತಗಳು. ಅದನ್ನು ನಾವೇ ಸರಿಪಡಿಸ್ಕೊಂಡ್ರೆ ಆಗೋದಿಲ್ಲ. ಇದ್ರ ಬಗ್ಗೆ ಸರ್ಕಾರ ಅವರು ಮುಂದೆಡೆ ಬಂದು ಇದನ್ನು ಪರಿಹಾರ ಮಾಡಬೇಕಂತ ನಾನು ಹೇಳ್ಕೊತಾ ಇದ್ದೀನಿ ಒಂದು. ಎರಡನೇದಾಗಿ ನಮ್ಮ ಅಣ್ಣ ಅವ್ರಿಗೂ ನಮಗೆ ಏನು ಅಷ್ಟು ಆದಾಯ ಇಲ್ಲ, ಏನೂ ಇಲ್ಲ. ನಾವು ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಇದು ಮಾಡೋದು.
ಏನ್ ಕೆಲಸ ಮಾಡ್ತಾರೆ ಅಣ್ಣ? ಏನ್ ನಿಮ್ಮ ಅಣ್ಣವ್ರು ಏನ್?
ಡ್ರೈವರ್ ಸರ್, ಡ್ರೈವರ್ ಅವರು, ಸಾಮಾನ್ಯವಾಗಿ ಡ್ರೈವರು, ಇದು ಟೆಂಪೋ ಓಡಿಸೋದು. ಆದಾಯ ಏನೂ ಇಲ್ಲ ಅವ್ರಿಗೆ. ಏನೋ ಮಾಡ್ಕೊಂಡಿದ್ರು, ಇದು ಅನಾಹುತ ಆಗೋಯ್ತು. ಇವ್ರ ಮನೆಯಲ್ಲಿ ಆಗಿಲ್ಲ, ಪಕ್ಕದ ಮನೆ ಮುಂದ್ಗಡೆಯಿಂದ ಇದು ಬ್ಲಾಸ್ಟಿಂಗ್ ಆಗಿರೋದು. ಬ್ಲಾಸ್ಟಿಂಗ್ ಆಗಿ ಇವ್ರದ್ದು ಸೀಟ್ ಮನೆ ನಮ್ಮದು ಅಲ್ಲಿ ಆಗಿರೋದು, ಅಪೋಸಿಟ್ನಲ್ಲಿ ಆಗಿರೋದು.
ನರಸಮ್ಮರ ಮನೆಗಾಗಿರೋದು.
ಆಗಿ ಅದು ಇವ್ರ ಮನೆಗೆ ಈ ಸಿಂಚಿದೆಯಲ್ಲ, ಅದಿನಲ್ಲಿ ಆಗಿರೋದು, ಶೀಟ್ ಮನೆಗೆ. ಅಪಾಯ. ಇವನು ನಮ್ಮ ಅಣ್ಣನ ಮಗ. ಇವನ್ಗೆ ಬೇಕಾದ್ರೆ ಈ ಸ್ಟೋರಿ ಎಲ್ಲ ಕೇಳಿ, ಇವನು ಹೇಳ್ತಾನೆ.
ಸರ್, ಈಗ ಆಗ್ರಹ ಏನಾದ್ರು ಇದು ಮಾಡ್ತೀರಾ ನೀವು?
ಏನು?
ಪರಿಹಾರ.
ಪರಿಹಾರಕ್ಕೆ ನಾವು ಗೌರ್ಮೆಂಟ್ ಅವ್ರಿಗಿಂದ ಅಪೀಲ್ ಕೊಡ್ತಾ ಇದ್ದೀವಿ. ಏನಾಗುತ್ತೆ, ಎಷ್ಟು ಇದು ಆಗುತ್ತೆ, ಎಷ್ಟು ಇದು ಆಗುತ್ತೆ, ಗೌರ್ಮೆಂಟ್ ಸರ್ಕಾರ ಇದ್ರ ಬಗ್ಗೆ ಕೆಲಸ ನೋಡಿ ಪರಿಹಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಪರಿಹಾರ ಕೊಡ್ಲಿ.
ಯಾಕಂದರೆ ನಾವು ಇರೋದು ಸ್ಲಮ್ ಏರಿಯಾ, ಅದು ನಿಮ್ಗೆ ಗೊತ್ತಿದೆ, ಸ್ಲಮ್ ಏರಿಯಾ, ಕಾರ್ಪೊರೇಷನ್ ಏರಿಯಾ ಇದು ಇರೋದು. ಇವನು ನಮ್ಮ ಅಣ್ಣನ ಮಗ.
ನಿಮ್ಮ ಹೆಸರು? ನಿಮ್ಮ ಹೆಸರು ಮತ್ತೆ?